ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಗೌರಸಮುದ್ರದ ತುಂಬಲು ಪ್ರದೇಶದಲ್ಲಿ ಮಂಗಳವಾರ ಮಾರಮ್ಮದೇವಿ ಜಾತ್ರೆ ಭಕ್ತರ ಸಂಭ್ರಮದಲ್ಲಿ ಜರುಗಿತು.
ವಿದ್ಯುತ್ ಶಕ್ತಿಯ ಜೊತೆ ಆಚರಣೆಯಾಗಿದೆ. ಇದು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಪ್ರಕಟಣೆಯಾಗಿದೆ. ಇದು ಚಿತ್ರದುರ್ಗ ಘನ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಾತ್ರೆಯಲ್ಲಿ ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಜಾತ್ರೆಯಲ್ಲಿ ಯಾರಾದರೂ ಕುರಿ ಕಾನೂನು ಕ್ರಮ ಜರುಗಿಸಲಾಗುವುದು. ಜಾತ್ರೆಯಲ್ಲಿ ಮರಬೆತ್ತಲೆ ಸೇವೆಯನ್ನು ನಿಷೇಧಿಸಲಾಗಿದೆ. ಇದು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಪ್ರಕಟಣೆಯಾಗಿದೆ.
ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಅಮಾವಾಸ್ಯೆಯ ನಂತರ ನಡೆಯುವ ಈ ಜಾತ್ರೆಗೆ ಈ ಬಾರಿ ನಿರೀಕ್ಷೆಗೂ ಮೀರಿ ಭಕ್ತರು ಆಗಮಿಸಿದ್ದರು. ಬೆಳಗ್ಗೆಯಿಂದಲೇ ಕಟ್ಟೆ ಪ್ರದಕ್ಷಿಣೆ, ಹರಕೆ ತೀರಿಸುವ ಸಂಭ್ರಮ ಜೋರಾಗಿ ನಡೆಯಿತು. ಮಹಾಮಂಗಳಾರತಿ ಬಳಿಕ ದೇವಿ ಮೂಲ ವಿಗ್ರಹವನ್ನ ನಾಲ್ಕು ಕಿಲೋಮೀಟರ್ ದೂರದ ತುಂಬಲಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ದಾರಿಯುದ್ದಕ್ಕೂ ಹರಕೆ ಹೊತ್ತ ಭಕ್ತರು ಕೋಳಿ, ಮೆಣಸು, ಧಾನ್ಯಗಳನ್ನ ತೂರಿ ಭಕ್ತಿ ತೋರಿದರು. ಉರುಮೆ, ಡೊಳ್ಳು, ಬುಡಕಟ್ಟು ಕಲಾ ತಂಡಗಳು ಜನರ ಗಮನ ಸೆಳೆದವು.
ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಜಾತ್ರೆಯಲ್ಲಿ ಯಾರಾದರೂ ಕುರಿ, ಕೋಳಿ ಮುಂತಾದ ಪ್ರಾಣಿಗಳನ್ನು ಬಲಿ ನೀಡಿದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಜಾತ್ರೆಯಲ್ಲಿ ಮರಬಲಿಯ ಸಾಧ್ಯತೆ ಇದ್ದಲ್ಲಿ ತಮ್ಮ ಜೊತೆಯಲ್ಲಿಯೇ ಮಕ್ಕಳನ್ನು ಜಾತ್ರೆಯಲ್ಲಿ ಅಪರಿಚಿತ ಮಕ್ಕಳು ಸಿಕ್ಕಲ್ಲಿ ಅಥವಾ ತಮ್ಮ ಮಕ್ಕಳು ಕಳೆದು ಹೋದಲ್ಲಿ ಹತ್ತಿರದ ಪೊಲೀಸ್ ಸಹಾಯವಾಣಿ.
ತೂರಿದ ಮೆಣಸನ್ನ ಆರಿಸಿಕೊಂಡು ಮನೆಗೆ ತೆಗೆದುಕೊಂಡು ಹೋದ ಭಕ್ತರು ಅದರಿಂದ ರೋಗ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಹೊಂದಿದ್ದಾರೆ. ತುಂಬಲು ಕಟ್ಟಿಗೆ ದೇವಿಯನ್ನ ಪ್ರತಿಷ್ಠಾಪಿಸಿದ ಬಳಿಕ ಭಕ್ತರು ಬೇವಿನ ಸೀರಿ, ಹಕರೆ, ಬಾಯಿಗೆ ಬೀಗ, ದವಸ ಧಾನ್ಯ ಹಾಗೂ ವಸ್ತ್ರ ಅರ್ಪಿಸಿದರು. ರೈತರು ಜಾನುವಾರುಗಳನ್ನ ಕಟ್ಟಿ ಸುತ್ತ ಪ್ರದಕ್ಷಿಣೆ ಹಾಕಿಸಿ ರಕ್ಷಣೆ ಬೇಡಿಕೊಂಡರು. ಮಧ್ಯಾಹ್ನ ದರ್ಶನ ನೀಡುವ ಕಾರಣಕ್ಕೆ ದೇವಿಗೆ ಮಧ್ಯಾಹ್ನ ಮಾರಿ ಎಂಬ ಹೆಸರಿದ್ದು, ದೊಡ್ಡ ಪರೀಕ್ಷೆಯಲ್ಲಿ ಮಾತ್ರ ದೇವಿಯನ್ನ ತುಂಬಲಿಗೆ ತರಲಾಗುತ್ತದೆ. ಸಂಜೆಯಾಗುತ್ತಿದ್ದಂತೆ ಸ್ಥಳವನ್ನ ಖಾಲಿ ಮಾಡುವುದು ಜಾತ್ರೆಯ ರೂಢಿ. ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಆಂಧ್ರಪ್ರದೇಶದಿಂದಲೂ ಅಪಾರ ಭಕ್ತರು ಭಾಗವಹಿಸಿ ಭಕ್ತಿಯಲ್ಲಿ ಸಂಭ್ರಮಿಸಿದರು.
ಸಿದ್ದೇಶ್ ಮಹಾಲಿಂಗ ಕಾಲಿಕೆರೆ ಗೌಡ್ರಟ್ಟಿ, ನಿಮ್ಮ ತಾಯಿ ಲತಾ ಕಾಯ್ತಾ ಇದ್ದಾರಪ್ಪ. ಸಿದ್ದೇಶ್ ಮಹಾಂತೇಶ್ ಎಲ್ಲೇ ಇದ್ದರೂ ಸಹಾಯವಾಣಿ ಕೇಂದ್ರ ಎಂಟರ ಹತ್ರ ಬರಲು ವಿನಂತಿ.
ಹೊರಗಡೆ ಫುಲ್ ಜಾಮ್ ಆಗಿದೆ ಇಲ್ಲಿ. ಹೊರಗಡೆ ಕಳ್ಸಿ, ಹೊರಗಡೆ ಕಳ್ಸಿ, ಬೇಗ ಬೇಗ.
ತಾಯಮ್ಮ ಮರಿ ಮಹಾತಾಯಿ.